ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ, ಖುಷಿ ಖುಷಿಯಾಗಿದ್ದೀರಾ ಅಂತ. ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಚೆನ್ನಾಗಿರಬೇಕು ಕಣ್ರಿ. ಜೀವನ ಎಷ್ಟು ದಿನದ್ದು ಹೇಳಿ ಅಲ್ವಾ? ಇವತ್ತಿರ್ತೀವಿ, ನಾಳೆ ಇರ್ತೀವೋ ಇಲ್ವೋ ಅನ್ನೋ ಗ್ಯಾರಂಟಿನೇ ನಮಗಿರಲ್ಲ ಅಲ್ವಾ? ಹಾಗಾಗಿ ಖುಷಿ ಖುಷಿಯಾಗಿರಬೇಕು. ಯಾಕೆ ಇವತ್ತು ಈ ವಿಷಯನ ಹೇಳ್ದೆ ಅಂತಂದರೆ, ನಾನು ನಮಗೆ ನಿಮಗೆಲ್ಲ ಗೊತ್ತೇ ಇದೆ, ಅದಕ್ಕೂ ಹೆಚ್ಚಾಗಿ ನಮ್ಮ ನಿಮ್ಮ ಸುತ್ತಮುತ್ತಲೂ ಇದೆಲ್ಲ ನಡೀತಾ ಇದೆ. ಏನಪ್ಪ ಅದು, ಯಾರೋ ಏನೋ ಅಂದರು ಅಂದ ತಕ್ಷಣ, ಅಥವಾ ಒಂದು ಹುಡುಗಂಗೆ ಹುಡುಗಿ ಬಿಟ್ಟು ಬಿಟ್ಟು ಹೋದ ತಕ್ಷಣ, ಇಲ್ಲ ಹುಡುಗಿಗೆ ಹುಡುಗ ಬಿಟ್ಟು ಬಿಟ್ಟು ಹೋಗ್ಬಿಟ್ಟ ತಕ್ಷಣ ನಮ್ಗೆ ಯಾರೂ ಇಲ್ಲ, ನಾವು ಒಬ್ಬರೇ, ನಾವು ಒಂಟಿ, ಈ ಥರ ಎಲ್ಲ ಯೋಚನೆ ಮಾಡ್ತೀವಿ ಅಲ್ವಾ? ಸರಿ ಅನ್ಸುತ್ತಾ ಇದು? ಅದೆಷ್ಟೋ ಜನರಿಗೆ ಸರಿ ಅನಿಸುತ್ತೆ ಅಲ್ವಾ? ಹೌದಲ್ವಾ? ಆ ಥರ ಅನಿಸ್ಬಾರ್ದಲ್ವ ನಮಗೆ? ನಮ್ಮ ಜೀವನದಲ್ಲಿ ನಮ್ಗೆ ಯಾರೂ ಇಲ್ಲ, ನನಗೇ ಜಾಸ್ತಿ ಕಷ್ಟ ಬರ್ತಾ ಇದೆ, ಆಮೇಲೇನು ನನಗೆ ಸಾಯಬೇಕು ಅನಿಸುತ್ತೆ, ಈ ಥರ ಎಲ್ಲ ಏನೋ ಒಂದು ನಮಗೆ ನಾವೇ ಯೋಚನೆ ಮಾಡಿಕೊಂಡು ನಮ್ಮನ್ನು ನಾವು ಅದೆಲ್ಲಿಗೋ ಕರ್ಕೊಂಡು ಹೋಗ್ಬಿಡ್ತೀವಿ ಅಲ್ವಾ? ತಪ್ಪಲ್ವಾ ಇದು? ಯಾಕೆ ಈ ಥರ ಯೋಚನೆ ಮಾಡ್ತೀವಿ? ಹ್ಞೂ ಯಾಕೆ ಯೋಚನೆ ಮಾಡ್ತೀವಿ ಗೊತ್ತಿಲ್ಲ ಅಲ್ವಾ? ಯೋಚನೆಗಳು ತನ್ನಿಂತಾನೇ ಬರುತ್ತೆ ಅಲ್ವಾ? ಆ ಥರ ಹೇಳೋರು ಎಷ್ಟೋ ಜನ ಇದ್ದಾರೆ, ಹೌದಲ್ವಾ? ಹಾಗೆ ಇನ್ನೊಂದು ವಿಷಯ ಕಣ್ರಿ, ಏನು ಗೊತ್ತಾ? ನಮ್ಗೆ ಯಾರೋ ಏನೋ ಅಂದರು ಅಥವಾ ಯಾರೋ ಏನೋ ನಮ್ಮನ್ನು ಮಾತಾಡಿಸ್ಲಾರ್ದೆ ಬಿಟ್ಟು ಹೋದರು ಅಂತ ಅಂದರೆ ನಾವು ಯಾವ ಥರ ಯೋಚನೆ ಮಾಡ್ತೀವಿ ಗೊತ್ತಾ? ನಾನು ಇದ್ದೂ ಯೂಸ್ ಇಲ್ಲ, ನಾನು ಏನು ನಾನು ಯಾರಿಗೂ ಅದೃಷ್ಟ ತಂದಿಲ್ಲ, ನನಗೆ ನಾನೇ ಒಂಥರ ಅನ್ಲಕ್ಕಿ, ನನ್ನ ಲೈಫಲ್ಲೇ ಹೀಗಾಗ್ತಿದೆ, ಈ ಥರ ಎಲ್ಲ ಯೋಚನೆ ಮಾಡ್ತೀವಿ. ಅದಕ್ಕೆ ಕೆಲವೊಬ್ಬರು ಹಬ್ಬಬ್ಬ ಅದೇನೇನೋ ಮಾಡ್ತಾರೆ ಗೊತ್ತಾ? ಏನೋ ಬ್ಲೇಡ್ ತೊಗೊಂಡು ಕೈ ಕುಯ್ಕೊಳ್ಳೋದಂತೆ, ಸೂಸೈಡ್ ಮಾಡ್ಕೊಳ್ಳೋದಂತೆ, ಅದೇನೋ ಕುಡಿಯೋದಂತೆ, ಯಪ್ಪ ಎಷ್ಟೆಲ್ಲ ಮಾಡ್ತೀವಿ ಅಲ್ವಾ? ತಪ್ಪಲ್ವಾ ಅದು? ಭಗವಂತ ನಮಗೆ ಕೊಟ್ಟಿರೋ ಜೀವನ ಅಲ್ವಾ? ಆ ಪರಮಾತ್ಮ ನಮಗೆ ಈ ಜೀವ ಜೀವನ ಕೊಟ್ಟಿದ್ದಾನೆ ಅಂದಮೇಲೆ ಅವನಾಗೆ ಅವನೇ ನಮ್ಮನ್ನು ತೊಗೊಂಡು ಹೋಗೋವರೆಗೂ ನಾವಾಗೆ ನಮಗೇನೋ ಮಾಡೋಕ್ಕೆ ನಮಗೇನು ಹಕ್ಕಿದೆ, ಏನು ಅಧಿಕಾರ ಇದೆ ಅಲ್ವಾ? ಸರಿ ಬನ್ನಿ, ಹಾಗಿದ್ರೆ ಈ ಥರ ಎಲ್ಲ ಯೋಚನೆ ಬರಬಾರ್ದು, ಈ ಥರ ಎಲ್ಲ ಮಾಡಬಾರ್ದು. ಮೊದಲಿಗೆ ನಮಗೆ ನಮಗಿನ್ಯಾರೋ ನಮ್ಮನ್ನು ಪ್ರೀತಿಸಬೇಕು, ನಮ್ಗೆ ಯಾರೋ ನಮ್ಮನ್ನು ಇಷ್ಟಪಡಬೇಕು ಅನ್ನೋದು ಬೇಕಾಗಿಲ್ಲ. ಅದು ಹೇಗೆ ಅಂತ ಹೇಳ್ತೀನಿ.
ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ, because comment box ನಿಮ್ಮದೇನೆ, ಆಯಿತಾ? ಫಸ್ಟು ನಾನು ಹೇಳೋದೇನಪ್ಪ ಅಂತಂದರೆ, ಅಲ್ಲ ಎಲ್ರಿಗೂ ಸೇರೆ ಹೇಳ್ತಿದ್ದೀನಿ, ಹುಡುಗನೋ ಹುಡುಗಿನೋ ಯಾರೋ ನಮ್ಮನ್ನು ಬಿಟ್ಟು ಹೋದರು ಅಥವಾ ಯಾರೋ ನಮಗೆ ಬೈದರು ಅಂದ ತಕ್ಷಣ ನಮಗೆ ನಾವೇ ಏನೋ ಮಾಡ್ಕೋತೀವಲ್ವಾ? ಯಾಕೆ ಅಷ್ಟಕ್ಕೂ ನಮಗೆ ಯಾರು ಯಾಕೆ ಪ್ರೀತಿಸಬೇಕು? ಬೇರೆ ಯಾರ್ರೀ ನಮ್ಮನ್ನು ಇಷ್ಟಪಡೋಕ್ಕೆ ಅವ್ರಿಗೇನು ಹಕ್ಕಿದೆ ಅಲ್ವಾ? ನಮಗೆ ಫಸ್ಟು ನಾನು ಹೇಳೋದು ಒಂದೇ, ಏನು ಗೊತ್ತಾ? ಫಸ್ಟು ನನಗೆ ನಾನು, ಆಯಿತಾ, ನನ್ನನ್ನು ನಾನು ಪ್ರೀತಿಸಬೇಕು. ಹೋಗಲಿ, ಇನ್ನೊಂದು ವಿಷಯ ಹೇಳ್ತೀನಿ. ನೀವು ಇನ್ಯಾರೋ ಹೇಳಿದ್ರು, ಇನ್ಯಾರೋ ಬೈದರು, ಇನ್ಯಾರೋ ಹೊಡೆದ್ರು, ಇನ್ಯಾರೋ ಏನೋ ಬಿಟ್ಟು ಹೋದರು ಅಂತ ಹೇಳಿದ ತಕ್ಷಣ ನಿಮಗೆ ನೀವೇ ನೋವು ಮಾಡ್ಕೋತೀರಲ್ಲ, ಯಾಕೆ? ಹ್ಞೂ ಯಾಕೆ? ಹೋಗಲಿ, ಒಂದಿನನಾದರೂ, ಒಂದೇ ಒಂದು ದಿನನಾದರೂ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮಗೆ ನೀವೇ ನಿಮ್ಮ ಕಣ್ಣಲ್ಲೇ ಕಣ್ಣಿಟ್ಟು ನೋಡಿಕೊಂಡು ಒಂದಿನನಾದರೂ I love you ಅಂತ ಹೇಳಿದ್ದೀರಾ? ಹ್ಞೂ ಹೇಳಿದ್ದೀರಾ? ಸರಿ, ವಿಡಿಯೋ ನೋಡ್ತಾ ನೋಡ್ತಾನೆ ನಿಮ್ಮ ಕನ್ನಡಿ ಮುಂದೆ ಹೋಗಿ, ಹ್ಞೂ ಹೋಗಿ ಇವಾಗೆ ಹೋಗ್ಬಿಟ್ಟು ವಿಡಿಯೋ ಒಂದು ಸೈಡಲ್ಲಿ ಪ್ಲೇ ಆಗ್ತಾ ಇರಲಿ, ನಾನು ಹೇಳ್ದಂಗೆ ಮಾಡಿ. ಕನ್ನಡಿ ಮುಂದೆ ಹೋಗಿ ನಿಮ್ಮ ಕಣ್ಣಲ್ಲೇ ಕಣ್ಣಿಟ್ಟು ನೋಡಿ, ಅಲ್ಲಿ ಹೇಳಿ, ಇಷ್ಟು ದಿನ ಯಾರ್ಯಾರಿಗೋಸ್ಕರ ಯಾರೋ ಏನೋ ಅಂದ್ರಂತ ಅಂದ ತಕ್ಷಣ ನಿನಗೆ ಎಷ್ಟೋ ಶಿಕ್ಷೆ ಕೊಟ್ಟಿದ್ದೀನಿ, ನಿನಗೆ ಹೇಳ್ಬಾರ್ದೆಲ್ಲ ಹೇಳಿದ್ದೀನಿ, ನೀನು ದರಿದ್ರ, ನೀನು ಅನ್ಲಕ್ಕಿ, ಆಮೇಲೆ ನೀನು ಇರಬಾರ್ದಿತ್ತು, ನೀನು ಸಾಯಬೇಕಿತ್ತು, ಅಬ್ಬಬ್ಬ ಅದೆಷ್ಟೆಷ್ಟೋ ಏನೇನೋ ಹೇಳ್ಕೊಂಡಿದ್ದೀವಿ, ನಮಗೆ ನಾವೇ ದೂಷಿಸ್ಕೊಂಡಿದ್ದೀವಿ ಅಲ್ವಾ? ಯಾಕೆ ಏನೂ ಮಾಡ್ದಿರೋ ತಪ್ಪಿಗೆ ಅವ್ರಿಗೆ ಯಾಕೆ ಬೈತೀರಾ ನೀವು? ಹಾಂ, ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ಳಿ, ಯಾಕೆ ಬೈತೀರಾ ಅವರಿಗೆ? ಹೋಗಿ ಹೇಳಿ, ಯಾರೋ ಏನೋ ಅಂತಾರೆ ಅಂದ ತಕ್ಷಣ, ಯಾರೋ ಏನೋ ಮಾಡೋದ್ರು ಅಂದ ತಕ್ಷಣ ನಾನು ನಿನಗೆ ಬೇಕಾದಷ್ಟು ಶಿಕ್ಷೆ ಕೊಟ್ಟಿದ್ದೀನಿ, I am sorry ಹೇಳಿ. ಹಾಗೆ ನಿನ್ನನ್ನು ನಾನು ಇವತ್ತಿಂದ ಪ್ರೀತಿಸ್ತೀನಿ ಅಂತ ಹೇಳಿ, ಹ್ಞೂ I love you ಅಂತ ಹೇಳಿ. ಹಾಗೆ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಯಾರ್ಯಾರಿಗೋ ಏನೇನೋ ಯೋಚನೆ ಮಾಡಿಕೊಂಡು ಯಾ ನನ್ನ ನಿನಗೆ ಕೊಡದಿರೋ ಟೈಮ್ನ ಇನ್ಯಾರಿಗೋ ಕೊಟ್ಬಿಟ್ಟು ನಿನ್ನ ನಿನ್ನ ಪಾಡಿಗೆ ನೀನು ನಿನ್ನ ಬಗ್ಗೆ ನಿನಗೆ ಗೊತ್ತೇ ಇಲ್ಲ ಅನ್ನೋ ಥರ ಬಿಟ್ಬಿಟ್ಟಿದ್ದಕ್ಕೆ ಸಾರಿ ಅಂತ ಕೇಳಿ. ಹೌದು, ನಿಂತ್ಕೊಳ್ಳಿ, ನಿಮಗೋಸ್ಕರ, ಕೇವಲ ನಿಮಗೋಸ್ಕರ ನೀವೇ ಮಾಡಬೇಕಾಗಿರೋ ಕೆಲಸ ಇದು. ಹೋಗಿ ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ಹೇಳಿ, ಯಾರಿಗೋಸ್ಕರನೋ ಏನೋ ಮಾಡ್ಕೊಂಡಿದ್ದೀನಿ, ಸಾರಿ ಕೇಳಿ. ಯಾರ್ಯಾರಿಗೋ ಸಾರಿ ಕೇಳ್ತೀರಾ, ಯಾರ್ಯಾರೋ ಉಳಿಸ್ಕೊಳ್ಳೋಕ್ಕೆ ಇನ್ನೊಬ್ರ ಕಾಲಿಗೆ ಬೀಳ್ತೀರಾ? ಯಾಕೆ? ನಿಮ್ಗೆ ನೀವೇ ಸಾರಿ ಕೇಳಲ್ವಾ? ನಿಮಗೆ ನೀವೇ I love you ಅಂತ ಹೇಳಲ್ವಾ? ನಿಮಗೆ ನೀವೇ thanks ಅಂತ ಹೇಳಲ್ವಾ? ನೀವು ಬ್ಲೇಡಿಂದ ಕುಯ್ಕೊಂಡ್ರು ಅದೇನೇನೋ ಮಾಡಿಕೊಂಡ್ರು ಕೂಡ ಅದೇನೂ ನಿಮಗೆ ಮಾಡಿಲ್ಲ ಆ ದೇಹ. ಹೋಗಲಿ, ಬೆಳಿಗ್ಗಿಂದ ಸಾಯಂಕಾಲವರೆಗೂ ನಿಮಗೋಸ್ಕರ ನೀವು ದುಡಿಯಲ್ಲ, ಇನ್ನೊಬ್ರಿಗೋಸ್ಕರನೇ ಮಾಡ್ತಿರ್ತೀರ, ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಿಗಾಗಿರಲಿ ಅಲ್ವಾ? ನಿಮಗೋಸ್ಕರ ನೀವು ಐದು ನಿಮಿಷ ಟೈಮ್ ಕೊಡಿ, ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ಹೇಳಿ ಇವತ್ತಿಂದ ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಹೇಳಿ. ಕನ್ನಡಿ ಮುಂದೆ ನಿಂತ್ಕೊಂಡು ನಿಮಗೋಸ್ಕರ ನೀವು ಹೇಳಿ, ನಿನ್ನನ್ನು ನಾನು ಪ್ರೀತಿಸ್ತೀನಿ, ನನಗೆ ನೀನೇ ಸಾಕು.
ಒಂದಿನ ಮುದ್ದು ಮಾಡಿ ಗೊತ್ತಾ ನಿಮಗೆ? ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮನ್ನು ನೀವೇ ಮುದ್ದು ಮಾಡಿದ್ದೀರಾ? ಇಲ್ಲ ಬೇರೆ ಯಾವುದೋ ಮಗುನ, ಬೇರೆ ಯಾರನ್ನೋ ಮುದ್ದು ಮಾಡ್ತೀರಾ ಅಲ್ವಾ? ಆದರೆ ನಿಮ್ಮನ್ನು ನೀವೇ ಮುದ್ದು ಮಾಡ್ಕೊಳ್ಳಿ. ಯಾಕೆ ನಮ್ಗೆ ಇನ್ನೊಬ್ರು ಮುದ್ದು ಮಾಡಬೇಕು? ಯಾಕೆ ನಮಗೆ ಇನ್ನೊಬ್ರು ಪ್ರೀತಿಸಬೇಕು? ಯಾಕೆ ನಮಗೆ ಇನ್ನೊಬ್ರು ಇಷ್ಟಪಡಬೇಕು? ಬೇಡ ಅಲ್ವಾ? ಯಾರೂ ಬೇಡ. ನಮಗೆ ನಾವೇನೆ, ನಮಗೆ ನಾವು ಸೆಲ್ಫ್ ಲವ್ ಅನ್ನೋದು ಯಾವಾಗ ಹೆಚ್ಚಾಗ್ತಾ ಹೋಗುತ್ತೋ ಆವಾಗ ನಮಗೆ ಬೇರೆ ಯಾರೋ ಪ್ರೀತಿ ಕೊಡಬೇಕು, ಸ್ನೇಹ ಕೊಡಬೇಕು, ಟೈಮ್ ಕೊಡಬೇಕು ಅನ್ನೋ ಅವಶ್ಯಕತೆನೇ ಬರಲ್ಲ. ಆಯಿತಾ? ನಿಜ ಹೇಳ್ತಿದ್ದೀನಿ, ಫಾಲೋ ಮಾಡಿ ಇದನ್ನು ನೀವು. ನಿಮ್ಮ ಜೀವನ ನಿಮ್ಗೆ ಗೊತ್ತಿಲ್ಲದೆ ಬದಲಾಗತ್ತೆ. ಅಂದ್ಕೊಂಡಿರ್ತಾರೆ ಕೆಲವೊಬ್ರು ನಿಮಗೆ ಸ್ವಾರ್ಥಿಗಳು ನೀವು, ನಿಮಗೆ ಆ್ಯಟಿಟ್ಯೂಡ್ ಇದೆ ಅಂತ. ಬೇಜಾರಿಲ್ಲ ಕಣ್ರಿ ಅಲ್ವಾ? ನಮ್ಮ ಜೀವನ ನಮಗೆ, ಅವ್ರ ಜೀವನ ಅವರಿಗೆ. ನಾವು ಇನ್ನೊಬ್ರಿಗೋಸ್ಕರ ಬದುಕೋ ಅವಶ್ಯಕತೆ ನಮಗಿಲ್ಲ, ನಮಗೋಸ್ಕರ ನಾವು ಬದುಕೋಣ. ಹೌದು, ಕೆಲವೊಬ್ರು ಹೇಳ್ತಾರೆ ನನಗೆ ತುಂಬ ಕಷ್ಟ ಇದೆ, ನಾನು ನನಗೋಸ್ಕರ ಅಲ್ಲದೆ ಇದ್ದರು ನನಗೂ ನನ್ನವ್ರಿಗೋಸ್ಕರ ಬದುಕಬೇಕು ಅಂತ. ಹೌದು, ನಿಜ. ಕೆಲವೊಂದು ಸಲ ನನಗಲ್ಲದೆ ಇದ್ದರೂ ನಮ್ಮವ್ರಿಗೋಸ್ಕರನಾದರೂ ಬದುಕಲೇಬೇಕು ಅಲ್ವಾ? ಹೌದು, ಇದನ್ನು ಫಾಲೋ ಮಾಡಿ. ಕನ್ನಡಿ ಮುಂದೆ ನಿಂತ್ಕೊಂಡು ಒಂದು ಐದು ನಿಮಿಷ, ಪ್ರತಿದಿನ ಒಂದು ಐದು ನಿಮಿಷ ನಿಮಗೋಸ್ಕರ ನೀವು ಟೈಮ್ ಕೊಡಿ. ನಿಮ್ಮನ್ನು ಅಪ್ಕೊಳ್ಳಿ, ನಿಮ್ಗೆ ನೀವೇ ಸಾರಿ ಕೇಳಿ, ನಿಮಗೆ ನೀವೇ I love you ಹೇಳಿ. ಆವಾಗ ನಮ್ಗೆ ಇನ್ನೊಬ್ರು ಯಾರೋ ಪ್ರೀತಿಸಬೇಕು, ಇನ್ನೊಬ್ರು ಯಾರೋ ನಮ್ಗೆ ಟೈಮ್ ಕೊಡಬೇಕು ಅನ್ನೋ ಯೋಚನೆಗಳೇ ನಮ್ಮ ತಲೆಗೆ ಬರಲ್ಲ. ಖಂಡಿತ ಇದನ್ನು ಒಂದು ತಿಂಗಳಲ್ಲ, ಹದಿನೈದು ದಿನ ಮಾಡಿ ನೋಡಿ. ಆವಾಗ ನಿಮಗೆ ಅನಿಸುತ್ತೆ, ಯಾರ ಅವಶ್ಯಕತೆಯೂ ನನಗಿಲ್ಲ, ನನಗೆ ನಾನೇ ನಾನೇ ಬದುಕ್ತೀನಿ, ನನಗೆ ನಾನೇ ಇರ್ತೀನಿ ಅಂತ, ಯಾರ ಅವಶ್ಯಕತೆಯೂ ನನಗಿಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅನಿಸುತ್ತೆ. ನೀವೇ ಹೇಳ್ತೀರಾ. ಇದನ್ನು ಫಾಲೋ ಮಾಡಿಕೊಂಡು ಯಾವತ್ತೋ ಇದನ್ನು ಫಾಲೋ ಮಾಡಿ, ಆಮೇಲೆ ಇದನ್ನು ಹೇಳಿ ನಿಮ್ಮ ಜೀವನದಲ್ಲಿ ನೀವು ರೂಢಿಸ್ಕೊಂಡ್ರೆ ಯಾವತ್ತೋ ಒಂದಿನ ಕಮೆಂಟ್ ಮಾಡಿ, ಹೌದು ನೀವು ಹೇಳಿದ ನಿಜ, ನಾನು ಇದನ್ನು ಫಾಲೋ ಮಾಡಿದೆ, ನನ್ನ ಜೀವನದಲ್ಲಿ ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡೊಳಗೆ ನನಗೆ ನಾನೇ ಇಲ್ಲ ಅಂತ ಬದುಕಿದೆ. ಹೌದು, ಇವತ್ತು ನನಗೆ ಯಾರೂ ಬೇಡ, ನಾನೊಬ್ಬಳೇ ಸಾಕು ನನಗೆ, ನಾನೇ ನನಗೆ, ಹೀಗೆ ಹೇಳ್ಕೊಂಡು ನೀವು ಬದುಕಿ, ಖಂಡಿತ ನಿಮ್ಮ ಜೀವನ ಬದಲಾಗತ್ತೆ. ಅರ್ಥ ಆಯ್ತಲ್ವಾ? ಇವತ್ತಿಂದ ನನಗೆ ಯಾರೂ ಪ್ರೀತಿಸಲ್ಲ, ನನಗೆ ಯಾರೂ ಇಲ್ಲ, ನಾನೊಂಥರ ಒಂಟಿ, ಈ ಥರ ಎಲ್ಲ ಯೋಚನೆಗಳು ತಲೆಗೆ ಹಾಕೊಳ್ಳಲ್ಲ ಅಲ್ವಾ? ಎಲ್ಲಿ ಪ್ರಾಮಿಸ್ ಮಾಡಿ, ಹಾಗೆ ಇದನ್ನು ಫಾಲೋ ಮಾಡಿ. ಓಕೆ, ಗುಡ್. ನಾನು ಅನ್ಕೊತಿದ್ದೀನಿ ನೀವೆಲ್ಲರೂ ಇದನ್ನು ಫಾಲೋ ಮಾಡ್ತೀರಾ ಅಲ್ವಾ? ನೀವೆಲ್ಲರೂ ಎಲ್ಲರೂ ನಿಮ್ಮನ್ನು ಸೇರಿ ನಾನು ಕೂಡ ಇದನ್ನು ಫಾಲೋ ಮಾಡಬೇಕು. ಯಾಕೆಂದರೆ ಕೆಲವೊಂದು ಸಲ ಎಷ್ಟೋ ಫ್ರೆಂಡ್ಶಿಪ್ಗಳು ಇರುತ್ತೆ ನಮ್ಮದು ಅಲ್ವಾ? ಅವಳು ಯಾರೋ ಮಾತಾಡಲ್ಲ ಅಂದ ತಕ್ಷಣ ಏನೋ ಒಂಥರ ನೋವು ಪಡ್ಕೋತೀವಿ ಅಲ್ವಾ? ಅವ್ರು ಯಾರೋ ಎರಡು ದಿನ ಕಾಲ್ ಮಾಡಿಲ್ಲ ಅಂದ ತಕ್ಷಣ ಬೇಜಾರು ಮಾಡ್ಕೋತೀವಿ. ಇದೆಲ್ಲ ಬೇಕಾಗಿಲ್ಲ ಅಲ್ವಾ ಜೀವನದಲ್ಲಿ? ಅವ್ರ ಜೀವನ ಅವರಿಗೆ, ನಮ್ಮ ಜೀವನ ನಮಗೆ. ಕೆಟ್ಟದಂತೂ ಬಯಸೋದು ಬೇಡ, ನಮಗೆ ನಾವೇ ಒಳ್ಳೆಯದನ್ನು ಬಯಸ್ಕೊಂಡು ನಮ್ಮ ಸುತ್ತ ಇರೋರನ್ನೆಲ್ಲ ಒಳ್ಳೆಯದನ್ನೇ ಬಯಸೋಣ. ಏನಂತೀರಾ? ಓಕೆನಾ ಇದಕ್ಕೆ?
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನಾನು ಒಂಟಿಯಾಗಿದ್ದೀನಿ, ನನಗೆ ಪ್ರೀತಿಸೋರು ಯಾರಿಲ್ಲ, ನನ್ನ ಜೀವನದಲ್ಲಿ ಯಾರೂ ಇಲ್ಲ, ನಾನು ಮೃತದೃಷ್ಟೆ ಅಥವಾ ದುರಾದೃಷ್ಟೆ ಅನ್ನೋ ಥರ ಏನಾದರೂ ಥಿಂಕ್ ಮಾಡ್ತಾ ಕೂತಿರ್ತಾರಲ್ವ, ಒಂಥರ ಮಾನಸಿಕವಾಗಿ ಮಾನಸಿಕ ಖಿನ್ನತೆಗೆ ಒಳಪಟ್ಟಿರ್ತಾರಲ್ವ, ಅವರಿಗೆ ಫಾಲೋ ಶೇರ್ ಮಾಡಿ, ಓಕೆನಾ? ಸೊ ಈ ವಿಡಿಯೋ ನನಗನ್ಸಿದೆ ನಿಮಗೆ ಎಲ್ರಿಗೂ ಯೂಸ್ಫುಲ್ ಆಗ್ತಿದೆ ಇತ್ತೀಚಿನ ದಿನಗಳಿದೆ ಎಲ್ರಿಗೂ ಅಂತ. ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ, because ಇಲ್ಲಿ ನಾನು ನನಗೆ ಅನಿಸಿರೋ ಅನಿಸಿಕೆ ಜೊತೆಗೆ ನನಗಾದ ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.